ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಕ್ಫ್ ಕಾಯ್ದೆಯ ವಿರುದ್ಧದ ಪ್ರತಿಭಟನೆಯ ವೇಳೆ ಕಿಡಿಗೇಡಿಗಳು ದಾಂಧಲೆ ಮಾಡಿದ್ದಾರೆ. ಹಿಂದೂಗಳ ವಾಹನಗಳನ್ನು ತಡೆದು ಗಲಾಟೆಗೆ ಯತ್ನಿಸಿದಂಥ ವಿಡಿಯೋ ವೈರಲ್ ಆಗಿದೆ. ಮಂಗಳೂರಿನಲ್ಲಿ ನಡೆದಿದ್ದಂಥ ಪ್ರತಿಭಟನೆಯ ವೇಳೆ ಒಂದು ಘಟನೆ ನಡೆದು ಹೋಗಿದೆ. ನಿಜಕ್ಕೂ ಕೂಡ ಆ ಘಟನೆ ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಅನ್ಯಧರ್ಮೀಯರ ದ್ವೇಷವನ್ನು ಅಲ್ಲಿ ಸೂಚಿಸುತ್ತೆ. ನೋಡಿ, ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಮಂಗಳೂರಿನ ಅಡ್ಯಾರ್ನಿಂದ ಬರ್ತಾ ಇದ್ದಂಥ ವಾಹನವನ್ನು ತಡೆದು ಗಲಾಟೆಗೆ ಯತ್ನ ಮಾಡಿದ್ದಾರೆ. ಗಲಾಟೆಗೆ ಯತ್ನಿಸಿದವರನ್ನ ಸಮಾಧಾನಪಡಿಸಿದ್ದಾರೆ ಮುಸ್ಲಿಂ ಮುಖಂಡರು. ಕಿಡಿಗೇಡಿಗಳ ದಾಂಧಲೆಯ ದೃಶ್ಯ ಕಾರಿನ ಡ್ಯಾಶ್ ಬೋರ್ಡ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇತ್ತೀಚೆಗೆ ಈ ರೀತಿಯ ಘಟನೆಗಳು ವೈರಲ್ ಆಗ್ತಾ ಇದ್ದಾವೆ. ಮತ್ತೊಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಕೇಸರಿ ಧ್ವಜವನ್ನು ಹಾಕಿಕೊಂಡು ಬಸ್ ಚಲಾಯಿಸುತ್ತಿದ್ದ ವೇಳೆ ಆ ಕೇಸರಿ ಧ್ವಜವನ್ನು ಕೆಳಗಿಳಿಸಿದಂಥ ಮತ್ತೊಂದು ಪ್ರತ್ಯೇಕ ಪ್ರಕರಣದಲ್ಲಿಯೂ ಕೂಡ ಗಮನಿಸಲಾಗಿದೆ. ಇದೀಗ ಅಡ್ಯಾರ್ನಿಂದ ಬರ್ತಾ ಇದ್ದಂಥ ವಾಹನವನ್ನು ತಡೆದು ಗಲಾಟೆ ಮಾಡುವಂಥ ಕಿಡಿಗೇಡಿಗಳ ಕೃತ್ಯ ಡ್ಯಾಶ್ಬೋರ್ಡ್ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಇದರ ಮೂಲಕ ಎಲ್ಲೋ ಒಂದು ಕಡೆ ತಮ್ಮ ಪ್ರತಿಭಟನೆಯನ್ನು ಮಾಡಿಕೊಳ್ಳಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಖಂಡಿತ ಅವಕಾಶ ಇದೆ. ಆದರೆ ಇದೇ ಪ್ರತಿಭಟನೆಯ ನೆಪದಲ್ಲಿ ಮತ್ತೊಬ್ಬರಿಗೆ ತೊಂದರೆ ಕೊಡೋದು, ಮತ್ತೊಬ್ಬರಿಗೆ ಕಿರುಕುಳ ಕೊಡೋದು, ಅಥವಾ ಇನ್ನೊಬ್ಬರಿಗೆ ತೊಂದರೆಯಾಗುವಂತೆ ನೋಡಿಕೊಳ್ಳೋದು, ಆಸ್ತಿಪಾಸ್ತಿಯನ್ನು ನಷ್ಟ ಮಾಡೋದು, ಇದೆಲ್ಲವೂ ಕೂಡ ನಿಷಿದ್ಧ. ಆದರೂ ಕೂಡ ಇಂಥ ಘಟನೆಗೆ ನಡೆದು ಹೋಗಿದೆ. ಹಿಂದೂಗಳ ವಾಹನಗಳನ್ನು ತಡೆದು ಗಲಾಟೆಗೆ ಪ್ರಯತ್ನ ಪಟ್ಟಿದ್ದಾರೆ. ನಿಮ್ಮ ರೋಷಾವೇಶ ಏನೇ ಇದ್ದರೂ ಕೂಡ ಸರ್ಕಾರದ ವಿರುದ್ಧ ಇರಬೇಕು. ಸರ್ಕಾರ ತೆಗೆದುಕೊಂಡು ಬರ್ತಾ ಇರುವಂಥ ಕಾನೂನಿನ ವಿಧೇಯಕದ ವಿರುದ್ಧ ಇರಬೇಕು. ಪ್ರತಿಭಟನೆ ಮಾಡಲಿಕ್ಕೆ, ಹಕ್ಕೊತ್ತಾಯ ಮಾಡಲಿಕ್ಕೆ ನಿಮಗೆ ಕಾನೂನುಬದ್ಧವಾಗಿ ಅವಕಾಶವಿದೆ. ಆದರೆ ಈ ರೀತಿ ಬೇರೆ ಧರ್ಮದವನು ಎನ್ನುವ ಕಾರಣಕ್ಕಾಗಿ ಅವನನ್ನು ಹಿಡಿದು ಹಿಂಸೆ ಕೊಡೋದು, ಮತ್ತೊಂದೊಂದು ರೀತಿಯಲ್ಲಿ ತೊಂದರೆ ಕೊಡೋದಿದೆಯಲ್ಲ, ಇದು ನಿಷಿದ್ಧ. ಇದಕ್ಕೆ ಕಾನೂನಿನ ಅಡಿಯಲ್ಲಿ ಅವಕಾಶ ಇಲ್ಲ. ಹಿಂದೂಗಳ ಮೇಲೆ ಮುಸ್ಲಿಮರು ಮಾಡಿದ್ರೂ ತಪ್ಪೇನೆ, ಮುಸ್ಲಿಮರ ಮೇಲೆ ಹಿಂದೂಗಳು ಮಾಡಿದ್ರೂ ತಪ್ಪೇನೆ.
ಹ್ಮ್ ವರ್ಗೀಸ್ ಎಸ್ ಅಂದ್ರೆ ನಗಲೆ ಏರ್ ಪನ್ನೀರ್ ಬರವು ವರ್ಗೀಸ್.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ, ದಾಂಧಲೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಕಿಡಿಗೇಡಿಗಳ ಕೃತ್ಯ ಬಯಲಾಗಿದೆ. ಯಾರು ಏನು ಎತ್ತ ಪೊಲೀಸರು ಇವರನ್ನ ಪತ್ತೆ ಹಚ್ಚಿದ್ದಾರಾ?
ಆ ದಶರಥ, ನಿಜಕ್ಕೂ ಕೂಡ ಮೊನ್ನೆ ಪ್ರತಿಭಟನೆ ನಡೆಯುತ್ತೆ ಅನ್ನುವಂತ ರೀತಿಯಲ್ಲಿ ನೋಡೋದಾದ್ರೆ ಸಾಕಷ್ಟು ಪ್ರತಿಭಟನಾಕಾರರು ಸೇರಿದ್ರು. ಏನು 50,000ಕ್ಕೂ ಅಧಿಕ ಪ್ರತಿಭಟನಾಕಾರರು ಸೇರಿದ್ರು. ಆದ್ರೆ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಅದು ಕೂಡ ಒಂದು ರಾಷ್ಟ್ರೀಯ ಹೆದ್ದಾರಿ. ಅದು ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿತ್ಯ ನಿರಂತರ ವಾಹನಗಳ ಓಡಾಟ ಇರುತ್ತೆ, ಒಂದಿಷ್ಟು ಎಮರ್ಜೆನ್ಸಿ ಸಿಚುವೇಶನ್ಗಳು ಕೂಡ ಇರುತ್ತೆ. ಆದ್ರೆ ಬೇಕು ಅಂತಾರೆ, ಅಂದ್ರೆ ಮೈದಾನದಲ್ಲಿ ಜಾಗ ಇಲ್ಲದೆ ಆ ತರ ನಿಂತಿದ್ರೆ ಒಂಥರ ಬೇರೆ. ಆದ್ರೆ ಮೈದಾನದಲ್ಲಿ ಸಾಕಷ್ಟು ಜಾಗ ಇದ್ರೂ ಕೂಡ ಕೆಲವೊಂದಿಷ್ಟು ಕಿಡಿಗೇಡಿಗಳು ಬೇಕು ಅಂತಾನೆ ಹೆದ್ದಾರಿ ಮಧ್ಯದಲ್ಲಿ ನಿಂತು ಜಯಘೋಷವನ್ನ ಹಾಕುವಂಥದ್ದು, ಧಿಕ್ಕಾರ ಘೋಷವನ್ನ ಹಾಕುವಂಥದ್ದು ಎಲ್ಲವನ್ನ ಕೂಡ ಮೀರಿ ಒಂದಿಷ್ಟು ವಾಹನಗಳನ್ನ ಟಾರ್ಗೆಟ್ ಮಾಡಿ ಅದಕ್ಕೆ ಬಡಿಯುವಂಥದ್ದು, ಅವರನ್ನ ತಡೆಯುವಂಥದ್ದು, ಅದರ ಮುಂದೆ ಒಂಥರ ಪುಂಡಾಟವನ್ನ ಮೆರೆಯುವಂತ ಕೆಲಸವನ್ನ ಮಾಡಿದ್ರು. ಇದು ಮುಂದುವರೆದು ಒಂದಷ್ಟು ಜನ ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಅಸಮಾಧಾನಗಳನ್ನ ಹೊರಹಾಕಿದ್ರು. ಒಂದಿಷ್ಟು ಜನ ನಮ್ಗೆ ಹಲ್ಲೆ ಆಗಿದೆ ಅನ್ನುವಂಥ ರೀತಿಯ ಆರೋಪಗಳನ್ನ ಕೂಡ ಮಾಡಿದ್ರು. ಆದ್ರೆ ನಿರ್ದಿಷ್ಟವಾಗಿ ಯಾವುದೇ ರೀತಿಯ ಒಂದು ಪ್ರಕರಣಗಳು ದಾಖಲಾಗಿರಲಿಲ್ಲ. ಆದ್ರೆ ನಿನ್ನೆ ಮಂಗಳೂರು ಪೊಲೀಸ್ ಇಲಾಖೆ ಏನಿದೆ ರಸ್ತೆ ತಡೆ ಮಾಡಿದ್ದಕ್ಕೆ ಸುಮಾರು 3 ಜನರ ವಿರುದ್ಧ ಪ್ರಕರಣವನ್ನು ದಾಖಲಿಸಿತ್ತು. ಇದೀಗ ಒಂದು ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಒಂದಿಷ್ಟು ವಾಹನವನ್ನ ತಡೆದು ಬೇಕು ಅಂತಲೇ ಆ ವಾಹನಗಳು ಮುಂದೆ ಹೋಗೋದಕ್ಕೆ ಅಡ್ಡಪಡಿಸಿರುವಂತದ್ದು, ಪುಂಡಾಟವನ್ನ ಮೆರೆದಿರುವಂತದ್ದು, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಕಾನೂನಾತ್ಮಕವಾಗಿ ಪ್ರತಿಭಟನೆ ನಡೆಸುವಂತಹ ಹಕ್ಕು ಎಲ್ರಿಗೂ ಇದೆ, ಆದ್ರೆ ಅದನ್ನ ದುರ್ಬಳಕೆ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ರೀತಿಯ ಒಂದು ಆಕ್ರೋಶ ಈಗ ಸದ್ಯ ವ್ಯಕ್ತವಾಗ್ತಾ ಇದೆ. ಮೊನ್ನೆ ಪ್ರತಿಭಟನೆ ನಡೆದು ಸಾಕಷ್ಟು ಜನ ಸೇರಿ ಅಲ್ಲಿ ಆ ಕಾರ್ಯಕ್ರಮ ಯಶಸ್ವಿ ಆದರೂ ಕೂಡ ಅದರ ಒಂದು ಸೈಡ್ ಎಫೆಕ್ಟ್ ಅಂದ್ರೆ ಅವತ್ತು ನಡೆದಂತ ಒಂದಿಷ್ಟು ಘಟನೆಯ ಬಗ್ಗೆ ಸಾಕಷ್ಟು ಜನ ಈಗ ಒಬ್ಬೊಬ್ಬರಾಗಿ ತಮ್ಮ ಅಸಮಾಧಾನಗಳನ್ನ, ಆಕ್ರೋಶಗಳನ್ನ, ಕಹಿ ಅನುಭವಗಳನ್ನ ಹೊರ ಹಾಕ್ತಾ ಇದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.
ಸೈಡ್ ಬುಕ್ಕ ಆ ಸೈಡ್ ಮಾತ್ರ ಬುಕ್.